ಹಾಸನದ ವಿಡಿಯೋ ಓಡಾಟವನ್ನು ನಾನು ಗಮನಿಸಿದ್ದೇನೆ. ಹಾಗೆ ಸಂಪಾದಕರೊಬ್ಬರು ಮಾತನಾಡಿ ದೂರನ್ನು ಇಲಾಖೆಗಳಿಗೆ ಕೊಟ್ಟಿರುವುದನ್ನು ಯೂಟ್ಯೂಬಲ್ಲಿ ನೋಡಿ ತಿಳಿದಿದ್ದೇನೆ. ಆ ವಿಡಿಯೋಗಳನ್ನು ನಾನು ಗಮನಿಸಿದೆ. ಇದೊಂದು ಅಸಹ್ಯಕರವಾದಂಥ ಅಂಶ. ಯಾರೇ ಆಗಿರ್ಬೋದು, ಎಂಥವರೇ ಆಗಿರ್ಬೋದು, ಅಥವಾ ಇದರಲ್ಲಿ ರಾಜಕಾರಣವಿರ್ಬೋದು, ರಾಜಕಾರಣ ಇಲ್ಲದೇ ಇರ್ಬೋದು, ಆದರೆ ಎರಡು ಸಾವಿರದ ಆರುನೂರ ಐವತ್ತು ಜನ ಹೆಣ್ಣು ಮಕ್ಕಳೊಟ್ಟಿಗೆ ಯಾರವನು ವರ್ತಿಸಿದ್ದಾನೆ, ಅವರ ವಂಶದಲ್ಲಿ ಜೆನೆಟಿಕಲ್ ಆಗಿ ಈ ಥರದ ವಿಕೃತಿ ಇರ್ಬೋದು, ಈ ಥರದ ವಿಕೃತಿ ಇರ್ಬೋದು. ಯಾಕೆ ಈ ಮಾತನ್ನು ಸ್ಪಷ್ಟವಾಗಿ ಸ್ಟ್ರಾಂಗಾಗಿ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಯಾರಾತ ಮಾಡಿರುವವನು ಅವನು ಪ್ರಬಲನೋ ದುರ್ಬಲನೋ ಅಸಹ್ಯಕರನೋ, ಉಮೇಶ್ ರೆಡ್ಡಿಗಿಂತಲೂ ಪರಮನೀಚ, ಅಥವಾ ಕೊತ್ವಾಲ್ ರಾಮಚಂದ್ರ ಅಂತ ಯಾವನೊಬ್ಬ ರೌಡಿ ಇದ್ದ ಅವನಿಗಿಂತಲೂ ಹೀನಾತಿ ಹೀನವಾದಂಥ ಹುಳು ಇದು. ನಾನು ಈ ದಿವಸ ಮಹಿಳಾ ಆಯೋಗಕ್ಕೆ, ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ, ರಾಜ್ಯ ಮಹಿಳಾ ಆಯೋಗಕ್ಕೆ, ಪ್ರಧಾನಮಂತ್ರಿಯವರಿಗೂ ಕೂಡ ಟ್ಯಾಗ್ ಮಾಡ್ತಾ ಇದ್ದೆ. ಯಾಕೆ ಈ ವಿಚಾರವನ್ನು ಇಷ್ಟಕ್ಕೆ ಬಿಡಬಾರ್ದು ಅಂತ ಹೇಳಿದರೆ, ಯಾರ ಹೆಸರನ್ನು ಹಾಳು ಮಾಡ್ತಾ ಇರ್ಬೋದು ಅದು ನಮ್ಗೆ ತಿಳಿದಿಲ್ಲ. ಆದರೆ ಈ ಸತ್ಯಾಸತ್ಯತೆಗಳನ್ನು ಗಮನಿಸಬೇಕಾದದ್ದು ಭಾರಿ ಮುಖ್ಯವಾಗಿರುತ್ತೆ. ಅಧಿಕಾರಿಗಳು, ಅವರ ನೇಕೆಡ್ ಚಿತ್ರಗಳು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಎರಡು ಸಾವಿರದ ಆರುನೂರ ಐವತ್ತು ಅಂತ ಹೇಳಿದರೆ ಆ ಮಹಿಳೆಯರ ಕುಟುಂಬಗಳು ನಾಶವಾಗುವ ಹೊತ್ತು. ಎ I ಅಳವಡಿಸ್ಕೊಂಡಿದ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅಂತೇಳಿ ಕೆಲವರು ಮಾತಾಡ್ತಿದ್ದಾರೆ. ಅದನ್ನ ಅಳವಡಿಸ್ಕೊಂಡಿದ್ರು, ಅದನ್ನು ಮಾಡಿದವನು ಯಾರು ಅಂತ ಹೇಳಿ ಪತ್ತೆ ಮಾಡುವಂಥದ್ದು ಕಷ್ಟ ಸಾಧ್ಯವಾದದ್ದ ಅಂಶ ಏನಿಲ್ಲ. ಇಷ್ಟೊತ್ತಿಗೆ ಮಹಿಳೆಯರ ಪರವಾಗಿ ಮಾತನಾಡುವ ಎಲ್ಲ ರಾಜಕೀಯ ಪಕ್ಷಗಳು ಮಾತನಾಡಬೇಕಾಗಿತ್ತು. ಮಹಿಳೆಯರ ಘನತೆಯನ್ನು ಎತ್ತಿಡಿಯುವ ನಿಟ್ಟಿನಲ್ಲಿ ಯಾರೊಬ್ಬರು ಮಾತನಾಡದೆ ಬಾಯಿ ಹೊಲಿದುಕೊಂಡು ಕೂತಿದ್ದಾರೆ ಅಂತ ಹೇಳಿದರೆ ಏನು ಹೇಳುವಂಥದ್ದು? ಒಬ್ಬಳು ಅಂಗಲಾಚುತ್ತಾಳೆ, ಅನ್ನ ಇಕ್ಕಿದ ಕೈಯಪ್ಪ ಇದು ಅನ್ನೋ ರೀತಿಯಲ್ಲಿ. ಆ ವೃದ್ಧೆಯನ್ನು ಹಿಂಸಿಸುವ ರೀತಿ ಇದೆಯಲ್ಲ, ಎಂಥ ತಾಯಂದಿರಿಗೂ ಎದೆ ಒಡೆದು ಹೋಗುತ್ತೆ, ತಮ್ಮ ಕರಳನ್ನು ಕುಯ್ಕೊಳ್ಳುವಂತಹ ರೀತಿಯಲ್ಲಾಗತ್ತೆ. ಯಾಕೆ ಅಂತ ಹೇಳಿದರೆ ಯಾವುದೋ ಒಂದು ವಿಕೃತಿಯಾದಂತಹ ಕುಟುಂಬವೇ ಈ ರೀತಿ ಮಾಡಲಿಕ್ಕೆ ಸಾಧ್ಯ. ಅವರ ಕರಳು ಕತ್ತರಿಸಿ ಹೋಗಬೇಕು. ಅವರುಗಳು ನೀಚರು, ಪರಮನೀಚರು. ಏನಾದರೂ ಸಾಬೀತಾದರೆ ಯಾವುದೇ ವ್ಯಕ್ತಿ ಆಗಲಿ, ಮೊದಲಿಗೆ ನಾವೇ ಅವನ ವಿರುದ್ಧ ಕ್ಯಾಕ್ಕರಿಸಿ ಉಗಿಯುವ ಕೆಲಸವನ್ನು ಮಾಡ್ತೇವೆ, ತುಂಬುಲ ಹಾಕೊಂಡು ಉಗಿಯುವಂಥ ಕೆಲಸ ಮಾಡ್ತೇವೆ.
ಸುಳ್ಳನ್ನು ಹೇಳಿರ್ಬೋದೇನೋ, ನಿಜವಿಲ್ಲದೆ ಇರ್ಬೋದೇನೋ, ಆದರೆ ತನಿಖೆ ಮಾಡಲಿಕ್ಕೆ ಇವರಿಗೇನಾಗಿದೆ ಮಲ್ಲಾಗ್ರು? ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ? ಈ ಸಮಯದಲ್ಲಿ ರಿಲೀಸ್ ಆಗಿರುವ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತತ್ಕ್ಷಣ ಸಮಗ್ರ ತನಿಖೆಯನ್ನು ಆಯೋ ಆಯೋಜಿಸಬೇಕು. ಮತ್ತು ಯಾವುದೋ ಡ್ಯಾಮೇಜನ್ನು ತಡೆ ಹಿಡಿಬೇಕಾದದ್ದು ಎಲೆಕ್ಷನ್ ಕಮಿಷನ್ನ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಹಾಗಾಗಿ ಎಲೆಕ್ಷನ್ ಕಮಿಷನ್ ಅನ್ನುವಂಥದ್ದು ಏನಿದೆ ಅದು ತತ್ಕ್ಷಣ ಆ ಏರಿಯಾದಲ್ಲಿ ಈ ಥರದ್ದು ಲೀಕ್ ಆಗಿರುವ ಕಾರಣದಿಂದ ಯಾವುದೇ ವ್ಯಕ್ತಿಯು ಕೂಡ ಎಲೆಕ್ಷನ್ನಲ್ಲಿ ನಿಲ್ತಿದ್ದಾಗ ಅದರ ಸತ್ಯಾಸತ್ಯತೆಗಳನ್ನ ಪರಿಶೀಲಿಸಿ ತಡೆ ಒಡ್ಡುವಂಥ ಕೆಲಸ ಮಾಡಬೇಕು, ಮುಂದೂಡಬೇಕು ಎಲೆಕ್ಷನ್ನ. ಇಲ್ಲ ಅಂತ ಹೇಳಿದರೆ ಏನ್ರಿ ಥೂ ಅಸಹ್ಯ. ರಾಜಕೀಯ ಹುನ್ನಾರಗಳಿಂದಾಗಿಯೂ ಕೂಡ ಈ ಥರದ ವಿಡಿಯೋಗಳನ್ನ ಬಿಟ್ಟಿರ್ಬೋದು. ಆದಾಗ್ಯೂ ಕೂಡ ಯಾರು ಸಂತ್ರಸ್ತರು ಇರ್ತಾರೆ ಅವರು ಯಾವುದೇ ರೀತಿಯ ಬ್ಲ್ಯಾಕ್ ಮೇಲ್ ಆಗಿರಲಿ ಮತ್ತೊಂದಾಗಿರಲಿ ಅವರು ಭಯ ಬೀಳಬೇಕಾಗಿಲ್ಲ. ಅವರ ಘನತೆಯನ್ನು ಎಲ್ಲೂ ಕುಂದುಂಟದಂತೆ ಸಂರಕ್ಷಿಸುವುದು ಜನತೆಯ ಜವಾಬ್ದಾರಿಯಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಒಡನಾಡಿ ನಿಮ್ಮ ಪರವಾಗಿ ನಿಂತಿರುತ್ತದೆ. ಯಾವುದೇ ದುಃಖಕರವಾದ ಸನ್ನಿವೇಶದಲ್ಲಿ ದುಡುಕಿನ ನಿರ್ಧಾರವನ್ನು ಕೈಗೊಳ್ಳಬಾರದು. ಯಾಕೆ ಅಂತ ಹೇಳಿದರೆ ಇದು ಯಾವ್ಯಾವ ಕುತಂತ್ರದಿಂದ ಘಟಿಸಲ್ಪಟ್ಟಿದೆಯೋ ಮತ್ತು ಕುತಂತ್ರಕ್ಕೆ ಕಾರಣರಾದವರು ಯಾರ್ಯಾರು ಇರ್ತಾರೋ ಅವರ ಎಲ್ಲರ ಮುಖಗಳು ಬಹಿರಂಗವಾಗಿ ಬಯಲಾಗಬೇಕಾಗಿದೆ. ಆ ಕಾರಣದಿಂದ ಸಂತ್ರಸ್ತೆಯರು ಹೆದರಬೇಕಾಗಿಲ್ಲ ಅನ್ನುವಂತಹ ಒಂದು ಮಾತನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತದೆ ಒಡನಾಡಿ ಸಂಸ್ಥೆ. ಉಮೇಶ್ ರೆಡ್ಡಿ ಅಂತ ಕಿರಾತಕರು ಈ ನೆಲದಲ್ಲಿ ನೇಣಗುಡಿಗೆಗೆ ಕಳಿಸಿದ್ದಿದ್ದೇವೆ. ಇಂಥ ಅವಿವೇಕಿಗಳು ಎಲ್ಲಾದರೂ ಸೆಲೆಕ್ಟ್ ಆಗಿಬಿಟ್ರೆ ಹೇಗೆ? ಇಂಥ ವಿಕೃತರನ್ನು ನಾವು ಮೆಟ್ಟಲು ಹೊಡಿಬೇಕೋ, ಬೂಟಲ್ಲಿ ಒದಿಬೇಕೋ? ನಾಯಿಗಳು ಏನು ಇವ್ರಿಗೆ ಯಾರು ಈ ಥರದ್ದೆಲ್ಲ ಮಾಡಲಿಕ್ಕೆ ಪವರ್ ಕೊಟ್ಟರು? ಇದ್ರ ಮೇಲೆ ಸಿದ್ದರಾಮಯ್ಯನವರು ಸಮಗ್ರ ತನಿಖೆಗೆ ಆದೇಶಿಸಬೇಕು. ರಾಜ್ಯಪಾಲರು ಇದರ ಬಗ್ಗೆ ವಿಶೇಷವಾದ ಕಾಳಜಿ ಹೋಗಬೇಕು, ವಹಿಸಬೇಕು. ಎರಡು ಸಾವಿರದ ಆರುನೂರೈವತ್ತು ಜನ ಇದ್ದಾರೆ ಅಂತ ಹೇಳ್ತಿದೆ. ಮಹಿಳಾ ಆಯೋಗ ಮೌನವನ್ನು ವಹಿಸಬಾರ್ದು. ರಾಷ್ಟ್ರೀಯ ಮಹಿಳಾ ಆಯೋಗ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಯಾಕೆ ಅಂತ ಹೇಳಿದರೆ ಭಾರಿ ಮುಖ್ಯವಾಗಿ ಹುದ್ದೆಯನ್ನು ಬಳಸಿರುವ ಪ್ರಕ್ರಿಯೆ ಎಂಥವರ ಕಣ್ಣು ಅಲ್ಲೂ ಹನಿಗೂಡುತ್ತೆ. ಇಂಥ ವಿಕೃತಿಯನ್ನು ಸಹಿಸಲಿಕ್ಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಯಾರೇ ಆಗಿರಲಿ, ಬಹಿರಂಗಪಡಿಸಿದಂಥವರಾಗಿರ್ಬೋದು ಅಥವಾ ಈ ವಿಕೃತಿಯನ್ನು ಹೊರತಂದಂಥ ಅಂಶಗಳಿರ್ಬೋದು, ಅವರಿಗೆ ಕಡಾಖಂಡಿತವಾಗಿ ಅವರಿಗೂ ಶಿಕ್ಷೆ ಆಗಬೇಕು. ಹೀಗೆ ಮಾಡಿದವನಿಗೆ ಮೊದಲು ಶಿಕ್ಷೆ ಆಗಬೇಕು. ಅದು ಜನರಿಂದ ಮಾತ್ರ ಸಾಧ್ಯ. ಇದರ ಸತ್ಯಾಸತ್ಯತೆಯ ಬಗ್ಗೆ ಮಾತನಾಡೋದಲ್ಲದ ರಾಜಕಾರಣಿಗಳನ್ನು ಧಿಕ್ಕರಿಸಿ ಅನ್ನುವಂಥದ್ದಷ್ಟೇ ನಮ್ಮ ಪ್ರಾರ್ಥನೆಯಾಗಿರುತ್ತೆ. ನಮಸ್ಕಾರ.